ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸುತ್ತಿರುವ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್ಕಾರವು ಜನರಿಗಾಗಿ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದೆ, ಈಗಲೂ ಕೂಡ ತರುತ್ತಾನೇ ಇದೆ ಅಂತಾನೆ ಹೇಳಬಹುದು. ಹಿಂದೆ ಬಿಟ್ಟಂತಹ ಯೋಜನೆಗಳಿಗೆ ನೀವು ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿ ಅದರ ಸದುಪಯೋಗವನ್ನು ಪಡೆದುಕೊಂಡಿದ್ದೀರಿ ಅಲ್ವಾ? ಬಿಟ್ಟಂತಹ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಕೂಡ ಒಂದಾಗಿದೆ. ಈ ಯೋಜನೆಯಡಿ ನೀವು ಅರ್ಜಿಯನ್ನು ಹಾಕಿದ್ದೀರಾ? ಹಾಗಾದರೆ ನನ್ನ ಈ ವಿಡಿಯೋವನ್ನು ನೀವು ಸಂಪೂರ್ಣವಾಗಿ ನೋಡಲೇಬೇಕು. ಗೃಹಲಕ್ಷ್ಮಿ ಆರನೇ ಕಂತಿನ ಹಣ ಯಾವಾಗ ಬಿಡುಗಡೆ? ನೀವು ಈ ತಪ್ಪು ಮಾಡಿದರೆ ಹಣ ಬರುವುದಿಲ್ಲ. ಇದರ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಸದುಪಯೋಗವನ್ನು ಮಾಡಿಕೊಂಡಿದ್ದಾರೆ. ಆದರೂ ಇನ್ನು ಕೆಲವು ಮಹಿಳೆಯರಿಗೆ ಈ ಒಂದು ಯೋಜನೆ ಉಪಯೋಗವಾಗಲಿಲ್ಲ. ನೀವು ಹಾಕಿದಂತಹ ಅಪ್ಲಿಕೇಶನ್ಗಳಲ್ಲಿ ಸರ್ಕಾರವು ಸುಮಾರು ಇಪ್ಪತ್ತಾರು ಸಾವಿರ ಅರ್ಜಿಗಳನ್ನು ರದ್ದು ಮಾಡಲು ಕಾರಣವೇನು? ಇದರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಗೃಹಲಕ್ಷ್ಮಿ ಯೋಜನೆಯ ನಿಯಮಗಳಂತೆ ಈ ಯೋಜನೆಗೆ ಅರ್ಜಿ ಸಲ್ಲಿಸುವ ಮಹಿಳೆಯು ಯಾವುದೇ ಸರ್ಕಾರಿ ಕೆಲಸದಲ್ಲಿ ಇರಬಾರದು ಮತ್ತು ಕುಟುಂಬದಲ್ಲೂ ಸಹ ಯಾರೂ ಸರ್ಕಾರದ ಕೆಲಸವನ್ನು ಮಾಡಬಾರದು ಎಂದು ಸರ್ಕಾರವು ತಿಳಿಸಿದ್ದು, ಅದನ್ನು ಲೆಕ್ಕಿಸದೆ ಹಲವಾರು ಮಹಿಳೆಯರು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ದು, ಹಾಗೆ ಅರ್ಜಿ ಸಲ್ಲಿಸಿದವರ ಅರ್ಜಿಯನ್ನು ಪರಿಶೀಲಿಸಿ ರದ್ದು ಮಾಡಲಿದೆ ಎಂದು ತಿಳಿಸಿದೆ. ಅಷ್ಟೇ ಅಲ್ಲದೆ ಸರ್ಕಾರಕ್ಕೆ ತೆರಿಗೆ ಕಟ್ಟದೇ ಇರುವ ಮಹಿಳೆಯರ ಅರ್ಜಿಯನ್ನು ಸಹ ರದ್ದು ಮಾಡಲಾಗುವುದೆಂದು ಸರ್ಕಾರ ತಿಳಿಸಿದೆ. ಇದೆಲ್ಲ ನಗರಗಳಲ್ಲಿ ವಾಸ ಮಾಡುವಂತಹ ಕುಟುಂಬಗಳಿಗೆ ಮಾತ್ರ. ಹಳ್ಳಿಯಲ್ಲಿ ವಾಸ ಮಾಡುವಂತಹ ಬಡ ಮಹಿಳೆಯರಿಗೆ ಯಾವುದೇ ಸಮಸ್ಯೆ ಬರುವುದಿಲ್ಲ ಮತ್ತು ಹಳ್ಳಿಯಲ್ಲಿ ವಾಸ ಮಾಡುವಂತಹ ಬಡ ಮಹಿಳೆಯ ಅರ್ಜಿಯನ್ನು ಸಹ ಅವರು ರದ್ದು ಮಾಡುವುದಿಲ್ಲ. ಗೃಹಲಕ್ಷ್ಮಿಯ ಕೆಲವು ಕಂತಿನ ಹಣ ಬಾರದಿದ್ದರೆ ಅದನ್ನು ಮುಂದಿನ ಕಂತಿನ ಹಣದ ಜೊತೆಗೆ ಕೊಡಲಾಗುವುದು ಎಂದು ಸರ್ಕಾರ ತಿಳಿಸಿದೆ. ಗೃಹಲಕ್ಷ್ಮಿ ಯೋಜನೆಯಡಿ ಹಲವಾರು ಜನ ಅರ್ಜಿಯನ್ನು ಸಲ್ಲಿಸಿದ್ದೀರಲ್ವಾ? ಅದರಲ್ಲಿ ಕೆಲವರಿಗೆ ಮೊದಲು ಎರಡು ತಿಂಗಳು ಹಣ ನಿಮ್ಮ ಖಾತೆಗೆ ತಲುಪುತ್ತಿತ್ತು, ಈಗ ಬರುತ್ತಿಲ್ಲ. ಅಂಥವರು ಏನು ಮಾಡಬೇಕು ಎಂದು ತಿಳಿದುಕೊಳ್ಳೋಣ. ಮಹಿಳೆಯು ಹೊಂದಿರುವಂತಹ ಬ್ಯಾಂಕ್ನ ಖಾತೆಯ ಜಿರಾಕ್ಸ್ ಅನ್ನು ಮತ್ತು ಆಧಾರ್ ಕಾರ್ಡ್ ಜಿರಾಕ್ಸ್ ಅನ್ನು ತೆಗೆದುಕೊಂಡು ಸಂಬಂಧಪಟ್ಟ ಬ್ಯಾಂಕಿಗೆ ಹೋಗಿ ಇ ಕೆ ವೈ ಸಿ ಮಾಡಿಸುವುದು. ಅಷ್ಟೇ ಅಲ್ಲದೆ ಗ್ರಾಮ್ ಒನ್ ಮತ್ತು ಸೇವಾ ಸಿಂಧು ಕೇಂದ್ರಕ್ಕೆ ಹೋಗಿ ಮತ್ತೊಂದು ಸಲ ಇ ಕೆ ವೈ ಸಿ ಮಾಡಿಸುವುದು. ಪಡಿತರ ಚೀಟಿಯಲ್ಲಿ ಮದುವೆಯಾಗಿ ಹೋದ ಮತ್ತು ಮರಣ ಹೊಂದಿದವರ ಹೆಸರನ್ನು ತೆಗೆಸುವುದು. ಇಷ್ಟು ಮಾಡಿದರೆ ಸಾಕು, ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗುತ್ತದೆ. ಇನ್ನೂ ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿಲ್ಲವೋ ಕೂಡಲೇ ಅರ್ಜಿ ಸಲ್ಲಿಸಿ. ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮರೆಯದೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.